Welcome back to my channel. ನಾನು ನಿಮ್ಮ ಪ್ರೀತಿಯ vidya. ಇವತ್ತಿನ ಡೇ ಏನು ಸ್ಪೆಷಲ್ ಅಂದರೆ, ನನ್ನ ಫ್ರೆಂಡು ನೆನ್ನೆ ಹುಟ್ಟುಹಬ್ಬ ಇತ್ತು. ಯಾರು ಅಂದರೆ ಸಹನದು. ಸೊ ಸಹನಾ ನೆನ್ನೆ ಸಿಕ್ಕಲಿಲ್ಲ. ಇವತ್ತು ನಾವು ಅವಳಿಗೆ ಏನು ಗಿಫ್ಟ್ ತೊಗೊಂಡ್ವಿ, ಅವಳ birthday ನ ಹೇಗೆ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಈ ವ್ಲಾಗ್ ಇರುತ್ತೆ. ನೋಡಿ, ಎಂಜಾಯ್ ಮಾಡಿ. ಆ್ಯಂಡ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ನೋಡಿ ಅಲ್ವಾ, ನಾನು ನೀವು ಹೆಂಗೆ ಫ್ರೆಂಡ್ ಆದ್ವಿ?
ಅಲ್ವಾ ನಾನು ಅಲ್ವಾ ಹಿಡಿದ್ರು.
ಹೌದಾ, ಯಾರು ನಂಬರ್ ಶೇರ್ ಮಾಡಿದ್ದು ಫಸ್ಟು?
ಯಾರು?
ನಾವೇ ಅನ್ಕೊಂತೀನಿ. ಹೋಮ್ವರ್ಕ್ ಬರ್ದಿಲ್ಲ ಅಂದರೆ ಇರುತ್ತೆ ಕೊಡಿ ನಿಮ್ಮ ನಂಬರ್ ಅಂತ ನಾನೇ ಇಸ್ಕೊಂಡಿದ್ದೆ ಫಸ್ಟು.
ಆ ಬ್ಲೂ ಕಲರ್ ಡ್ರೆಸ್, blue ಅಂತಿದ್ದೆ
ಅವಾಗ ಮೀಟ್ ಆಗಿದ್ದು. ಯಾವಾಗ ಹಂಗೆ ನನ್ಗೆ ಸ್ವಲ್ಪ ವಿಡಿಯೋ ಕಳ್ಸ್ಕೊಡ್ತೀರಾ ಅಂತ ನೀವು ಫಸ್ಟ್ ಟೈಮ್ ಕೇಳಿದ್ದು, ಅವಾಗೆ ನಂಬರ್ ಎಕ್ಸ್ಚೇಂಜ್ ಆಗಿದ್ದು.
ನಾನು ಲೇಟ್. ಅದೇನೆ ನಾನು ಲೇ ನಾನು ಲೇಟಿರೋದು
ಹೌದಾ?
ಆರು ತಿಂಗಳು.
ಒಟ್ನಲ್ಲಿ ಎಲ್ ಕೆ ಜಿನಲ್ಲಿ ಇಬ್ರದ್ದು ಕಾಂಟ್ಯಾಕ್ಟೇ ಇಲ್ಲ ಅಲ್ವಾ?
ಹ್ಞೂ ಹ್ಞೂ
ಯು ಕೆ ಜಿನಲ್ಲಿ ಅವಾಗ ಸ್ವಲ್ಪ, ಅದು ಏನು ಸ್ಟಾರ್ಟಿಂಗ್ ಏನಿಲ್ಲ, ಮೂರು ತಿಂಗಳು ನಾಲ್ಕು ತಿಂಗಳು ನಾವೇನು ಮಾತಾಡಿಲ್ಲ.
ಏನಿಲ್ಲ.
ನೀವು ನನ್ನ ಮುಖ ನೋಡಿಲ್ಲ, ನಾನು ನಿಮ್ಮ ಮುಖ ನೋಡಿಲ್ಲ.
ಹ್ಞೂ
ಯಾಕಂದ್ರೆ ನಾನು ಯಾವಾಗೂ ಬರ್ತಾ ಇದ್ದಿದ್ದು ಲೇಟಾಗೆ ಕರ್ಕೊಂಡು ಹೋಗೋಕ್ಕೆ.
ಹ್ಞೂ ಆಮೇಲೆ ನೀನು ಇವಳು ಯಾಕೆ ನನ್ನ ಮಾತಾಡ್ಸಲ್ವಲ್ಲ, ನಂಬರ್ ಮಾತ್ರ ವಿಡಿಯೋ ಮಾತ್ರ ಕಳ್ಸಿಸ್ಕೊಬಿಟ್ಲು, ನನ್ನ ಮಾತಾಡ್ಸಲ್ಲ ಮಾತಾಡ್ಸಲ್ಲ ಅಂತ ನೀನು ಅನ್ಕೋತಾ ಇದ್ದೀನಿ.
ಹಾಂ,
ನಾನು ನಂಬರ್ ಇಸ್ಕೊಂಡಿದ್ದಷ್ಟೆ.
ಆದರೆ ಅಲ್ಲಿ ಮೂರು ನಾಲ್ಕು ಜನದಲ್ಲಿ ಎಲ್ಲರೂ ಮಾತಾಡಿಸ್ತಾ ಇದ್ದೆ, ಬಟ್ ನೀವು ಜಾಸ್ತಿ ಮಾತಾಡಿಸ್ತಾ ಇದ್ರಿ ನನಗೆ.
ಹೌದಾ? ನಾನೇ ನಿನ್ನ ಮಾತಾಡ್ಸ್ತಿದ್ನಾ?
ಹಾಂ ಆಹಾ, ಎಲ್ಲರಿಗೂ ಮಾತಾಡಿಸ್ತಾ ಇದ್ದೆ ನಾನು.
ಹಾಂ.
ಏನು ಕಾ ಏನು ಊಟ ಮಾಡಿದ್ರಿ, ಮಾಡ್ಕೊಂಡು ಬಂದ್ರ, ಈ ಮಕ್ಕಳು ಬೇಜಾನ್ ತರಲಿ ಎಲ್ಲ ಹೋಮ್ವರ್ಕ್ ಬರೆಯೋಲ್ಲ, ಇದು ಮಾಡ್ತಾರೆ ಅದು ಮಾಡ್ತಾರೆ ಮಾಡ್ತಾರೆ ಎಲ್ಲರೂ ಮಾತಾಡೋರು.
ಹ್ಞೂ ಹಂಗೆ ಹಂಗೆ ಇದು ಮಾಡಿರು, ಸ್ಟಾಪ್ ಮಾಡಿರು.
ಆದರೆ ಸುಮ್ಮನೆ ಹೋಗ್ಬಿಡೋರು ಹೋಗ್ಬಿಡೋರಲ್ವಾ?
ಹ್ಞೂ.
ಆದರೆ ನೀವು ಮಾತ್ರ ಮಾತಾಡ್ತಾ ಇದ್ರಿ. Happy birthday, happy birthday.
ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾಳೆ.
ಏ ಬಾರ ಇಲ್ಲಿ.
ಬಾರಮ್ಮ.
ಪ್ಲೀಸ್ ಕಣೆ, ಏನೇನ್ ಫಿಲ್ಟರ್ ಗಿಲ್ಟರ್ ಹಾಕು.
ಆ ಕಡೆ ಹೋಗ್ತೀನಿ.
ಪಾಲ್ಗಡಲ ಕಡೆವಾಗ ನೀ ಜನಿಸಿದಂದೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ.
ತೆಗೆದ್ ನೋಡಮ್ಮ ಏನ್ ಗಿಫ್ಟ್ ಅಂತ.
ಪಾಲ್ಗಡಲ ಕಡೆವಾಗ ನೀ ಜನಿಸಿದಂದೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ.
ಸಾಯಂಕಾಲ ಯೂಟ್ಯೂಬ್ ಹಾಕ್ತೀನಿ, ಯೋಚನೆ ಮಾಡ್ಬೇಡಿ.
ನಡಿಗೆ ಲೇಟು.
ಪ್ರೇಮಾನುರಾಗದಿ ಕೈ ಹಿಡಿದೆ, ನಿನ್ನನ್ನು ಪಡೆದು ಪರಿಪೂರ್ಣನಾದ ನಾನೇ ಭಾಗ್ಯವಂತ.
ನೋಡ್ ನಗ್ತಾಳ್ ನೋಡು. ಹಾಕೊಂಡ್ಲ ಇದಕ್ಕೇನೆ? ಲೇ ಲೇ ಏನಿಗೆ
ಮೇಡಮ್ ಜಾತ್ರೆ ಮಾಡ್ತಾ
ಅದು ಈ ಡ್ರೆಸ್ಗೆ
ಆ
ಏನ್ ಮಾಡ್ಬೇಕು ಅನ್ಕೊಂಡೆ.
ತಾಲಿ ಅವಳು ತಾಲಿ ಕಟ್ತಾ ಇದೀನಿ ನಾನು.
ಆ ಈ ಡ್ರೆಸ್ಗೆ
ಹೌದು,
ರೆಡಿ ಹೇಳಿದ್ರೆ ಮೊದ್ಲೇ ರೆಡಿ ಆಗಾದ್ರೂ ಬರ್ತಿದ್ದ.
Surprise surprise.
ನಿನ್ನೆ ಆಕ್ಚುಲ್ ಆಗಿ ನಾವು ಸರ್ಪ್ರೈಸ್ ಮಾಡೋಣ.
ಚೆನ್ನಾಗಿದೆನಾ?
ಅನ್ಕೊಂಡಿದ್ದು.
ಚೆನ್ನಾಗಿದ್ದೀನಾ?
ನಿನ್ನೆ ಸಂಡೇ ಅಲ್ವಾ, ಅದಕ್ಕೆ ರಜಾ. ಇಷ್ಟ ಆಯ್ತಾ?
birthday ಸೆಲೆಬ್ರೇಷನ್ ನೋಡಿ ಇಲ್ಲಿ ಯಾವ ತರ ಆಗ್ತಾ ಇದೆ ನಂದು.
ಇಬ್ರು ಇವ್ರದ್ದು ಇವ್ರದ್ದು birthday,
ನನ್
ಇವ್ರದ್ದು birthday. ನೀನು ನಿನ್ನೆ birthday.
ಇವ್ರದ್ದು ಇವ್ರದ್ದು birthday.
ನಿನ್ನೆ ಆಗಿತ್ತು.
ನಾನ್ ಮೆನ್ಸ್ತಾ ಇದ್ದೀನಿ.
ಅದಕ್ಕೆ ಅದನ್ನೇ ಹೇಳ್ತಾ ಇದೀನಿಲೇ, ಬರ್ಡೇ ಇಟ್ಟಿದ್ರು.
ಯಾವ ಫೋಟೋ ತೆಕ್ಕೋತೀವಿ ಅಂತ ಅಂದ್ರೆ ಅವತ್ ಹಿಂಗ್ ಬರ್ತಾಳೆ. ಹಾ, ನಾವ್ ಯಾವತ್ ಫೋಟೋ ತೆಕ್ಕೊಳ್ಳಲ್ಲ ಅಂತೀವೋ ಅವತ್ ಚೆನ್ನಾಗಿ ಬಂದಿರ್ತಾಳೆ. ಅಷ್ಟೇ ಇವಳ ಪ್ರಾಬ್ಲಮ್. ಬೆಳಗ್ಗೆ ಬೇಗ ಸ್ನಾನ ಮಾಡಿ ಪೂಜೆ ಮಾಡಿ ಹೂವ ಮುಡ್ಕೊಂಡೆಲ್ಲ ಬಂದಿರ್ತಾರೆ. ಸರಿ ನಡಿಯಮ್ಮ.
Thank you, thank you so much, love you, thank you.
Thank you.
Always missing girl, always missing girl.
Unexpected ನೆನಪಿರುತ್ತೆ ಯಾವಾಗ್ಲೂ ಅದು. ಈ ತರ ಅಂತ ಈ ಡ್ರೆಸ್ ಈ ನೈಟ್ ಹಾಕೊಂಡಂಗೆಲ್ಲ ನೆನಪಿರುತ್ತೆ.
ಇಷ್ಟ ಆಯ್ತಾ? ಇಷ್ಟ ಆಯ್ತಾ?
Night ಹಾಕೊಂಡವಳಂತೆ ಕಣೋ.
ಓಕೆನಾ?
ಅದಕ್ಕೆ ನೋಡ್ತಾ ಇದ್ದೀನಿ ನೈಟ್ ಎದ್ದ ತಕ್ಷಣ ಬಂದಳಂತ.
ಪಾಪ ಕೂದಲು ಗಂಟ ಹಾಕೊಂಡು
ಅಲ್ಲ, ಯಾರಿಗೂ ಗೊತ್ತಾಗಲ್ಲ ಇದು ಡ್ರೆಸ್ ತರ.
ಅಲ್ವಾ, ನಾನು ಗೊತ್ತಿರ್ಲಿಲ್ಲ.
ನೈಟಿ ಇದು
ಏ ನೋಡು ಹೇಳೋದು.
ನಿಜ ಗೊತ್ತಾಗ್ಲಿಲ್ಲ.
ಏ ಇವತ್ತು ಹೋಗೋದ್ ಬೇಡ ಬಿಡೆ,
ಯಾಕೆ
ಏ ಐದು ನಿಮಿಷ ಹೋಗೋರು.
ಟೈಮ್ ಆಗೋಯ್ತು ಕಣೆ.
ನನ್ನ ಹೆಸರು ಹೇಳ್ಬಿಡಿ, vidya ಅಂತ.
ಆಯ್ತು ನಡಿ, ಬೇಗ ಹೋಗಿ ಆಫ್ ಮಾಡು.
ಎಲ್ಲೇ ಹೋಗ್ತಿದ್ದೀರಮ್ಮಿ?
Bye bye bye.
Bye bye, love you.
Once again happy birthday. Love you love you.
party ಎಲ್ಲಮ್ಮ?
Party ಅಲ್ಲಿ ಯಾವ್ದು
ಹೋಗೋಣ,
ಹೋಗೋಣ.
Party? Party
ಈ ಡ್ರೆಸ್ ಅಲ್ಲಿ ಬೇಡ, ಹೋಗೋಣ ಒಂದಿನ ಮಾತಾಡ್ಬಿಟ್ಟು.
ಇಲ್ಲ, ಇದೇ ಡ್ರೆಸ್ ಅಲ್ಲಿ ಬೇಕು, ಇದೇ ಡ್ರೆಸ್ ಅಲ್ಲಿ ಬೇಕು.
ಸಿಚುವೇಶನ್ ಚೆನ್ನಾಗಿಲ್ಲ ಕಣೆ, ಖರಾಬ್ ಇದೆ.
ಇಲ್ಲ, ಇದೇ ಬೇಕು.
ಖರಾಬ್ ಇದೆ ಅಂತ.
ಖರಾಬೇ ನಮಗ್ ಬೆಸ್ಟ್. ನಾವೇ
ಅಯ್ಯೋ, ಹೋಗೋಣ ಕಣೆ ಒಂದಿನ ಪ್ಲಾನ್ ಮಾಡಿ.
ನಡಿ.
ಸರಿ ನಮ್ಮ, bye bye
Thank you ಕಣೆ, thank you so much, thank you.
bye.
bye.
Bye bye, ಬನ್ನಿ ಬನ್ನಿ ಬನ್ನಿ.
ತಾಯಿ ತಂದೆ ಎಲ್ಲ ನೀನೆ, ಯಾಕೆ ಬೇರೆ ನಂಟು? ಸಾಕು ಎಲ್ಲ ಸಿರಿಗಳ ಮೀರೋ ನಿನ್ನ ಪ್ರೀತಿ ಗಂಟು. ಜಗವೆಲ್ಲ ಮಾದರಿ ಪ್ರೇಮವೇ ನನ್ನ.